ಹಲೋ ಬಾಲು, ಫಿಕ್ಸಾ?
ರೋಸಿ. ಹಾ ಫಿಕ್ಸು. ಬಾಸ್ ಫೋನ್ ಕೊಡು, ಅರ್ಜೆಂಟ್ ನ್ಯೂಸ್ ಹೇಳ್ಬೇಕು.
ಬಾಸಾ ಅಲ್ಲೇ ಇಲ್ವಾ?
ಇಲ್ಲ.
ಅಲ್ಲೇ ಕನ್ಯಾಕುಮಾರಿಲಿ ಪ್ರೆಸ್ ಮೀಟ್ ಅಂತ ಬಂದಿದ್ದಾರೆ ಬಾಲು.
ಓಕೆ, ಆ ಹೆಡ್ಲೈನ್ಸ್ ಖಾಲಿ ಇಟ್ಟಿರು.
ಫಿಕ್ಸಾ?
ಫಿಕ್ಸು.
ಪೈಸೆ ಇಲ್ಲಂಗಿಲ್ಲ ಪೆಟ್ರೋಲ್ ಇಡಲ್ಲ ಸರ್.
ದುಡ್ಡು ನನ್ನ ಹತ್ರ ಉಳ್ಕೊಂಡಿರೋದು ಇದೊಂದೇ ಬಾಸ್, ಪೆಟ್ರೋಲ್ ಹಾಕ್ಬಿಡಿ.
ಹ್ಮ್, okay sir.
ಹ್ಮ್ ಹ್ಮ್ ಯಾರಪ್ಪ ಇಷ್ಟೊತ್ನಾಗ?
Hello sir.
ಆ ನೀನಾ?
Yes sir.
You stupid idiot, ಹೋಗೋ ಹೋಗೋ ಹೊರಗ.
Sir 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 ನನ್ನ ಮಾತು ಕೇಳಿ ಸರ್. ಸರ್
ಮತ್ತಿವನು ಕಾಟ ಶುರುವಾತ್ ನೋಡಪ್ಪ ನಮಗ. ಹ್ಮ್
ಸರ್ ನೀವು ಅಂದ್ರೆ ನನಗೆ ಎಷ್ಟು ಇಷ್ಟ ಸರ್.
ಹ್ಮ್ ಹ್ಮ್
ಸರ್ ನಮ್ಮಪ್ಪನು ನೀವು ಎಂಥ ಫ್ರೆಂಡ್ಸು ಸರ್, ಕ್ಲೋಸ್ ಫ್ರೆಂಡ್ಸ್ ಅಲ್ವಾ ಸರ್?
ಆಹಾ ಹ್ಮ್ ಹ್ಮ್ ಅಲ್ಲೇ ಬಂದದಲೇ ತಮ್ಮ, ಅಲ್ಲಲೇ ಮಂಗ್ಯಾನಂತವನ ನಿನಗೆ ಕನ್ಯಾಕುಮಾರಿಗೆ ಹೋಗ್ ಬಾಪ ಅಂತೇಳಿ ಕಳಿಸಿದ್ರೆ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಮತ್ತೆ ಇಲ್ಲಿಗೆ ಬಂದಿಯಲ್ಲಲೇ ರಾಸ್ಕಲ್ ಸ್ಟುಪಿಡ್, ಮತ್ತೆ ಯಾಕೆ ಬಂದಿಲ್ಲ ಇಲ್ಲೇ?
ಏನಿಲ್ಲ, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬೇಕಿತ್ತು ಸರ್.
ಅಲ್ಲಲೇ ತಮ್ಮ, ನಾ ಏನು ಕಿವ್ಯಾಗ ಮಲಗಿ ಹೂವ ಇಟ್ಕೊಂಡವ್ರಂಗ್ ಕಾಣಕತ್ತೀರಿ ನಿನಗ?
ಇಲ್ಲ ಸರ್, ಆ ಥರ ಏನು ಕಾಣ್ತಿಲ್ಲ
ಏ ಮುಚ್ಚಲೇ ಬಾಯಿ, ದುಡ್ಡು ಇಲ್ಲ, ಬೆಡ್ಡು ಇಲ್ಲ, ರೊಕ್ಕನೂ ಇಲ್ಲ, ರೂಪಾಯಿನೂ ಇಲ್ಲ, ಸುಮ್ಮನೆ ಹೋಗ್ತಿರ್ಬೇಕಟ್ಟ.
ಸರ್. ಈಗ ನಾನು ಹೇಳಕ್ ಬಂದಿರೋ ನ್ಯೂಸ್ ಬೇರೆ ಪೇಪರ್ ಅವ್ರಿಗೆ ಹೇಳಿದ್ರೆ ಐವತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಆ ಥರ ನ್ಯೂಸ್ ಗೊತ್ತಾ ನಿಮ್ಗದು?
ಅಗ್ಗ ಇವನ ಏನಪ್ಪಾ ಅಂತ ನೀವು ಏನೈತಿ ಹೇಳು.
ಸಾಫ್ಟ್ವೇರ್ ಜೈಂಟ್ ಅನಂತರಾವ್ ಅವ್ರ ಮಗಳು ಪ್ರಿಯಾ.
ಏ ಏ ಗೊತ್ತೈತು ಬಿಡಲೇ, ಗೊತ್ತೈತು ಬಿಡು. ಆ ಪ್ರಿಯಾಗೂ ಟೆನ್ನಿಸ್ ಪ್ಲೇಯರ್ ರಾಹುಲ್ಗೂ ಮದುವೆ. ಆ ಈ ಹರ್ಸೋಗಿರೋ ನ್ಯೂಸ್ ಹೇಳಕ್ಕೆ ಇಲ್ಲಿ ಬಂದಿ ಏನಲೇ? ಆ
<laughs> ಸರ, ಅಲ್ಲೇ ನೋಡ್ರಿ, ನೀವು ತಪ್ಪು ತಿಳ್ಕೊಂಡಿರೋದು. ಯಾರ್ ನಾನು? ಯಾರು? ಬಾಲು, ಬಾಲು ಮಹೇಂದರ್, ಕನ್ನಡದ ಸೂಪರ್ ಪ್ರೆಸ್ ರಿಪೋರ್ಟರ್.
ಬಡಾಯಿ ಕೊಚ್ಕೋಬೇಡ ಮಗನೇ, ಮೊದ್ಲು ನ್ಯೂಸ್ ಏನಂತ ಹೇಳಲೇ.
<laughs> ಪ್ರಿಯಾ ಮದ್ವೆ ಆಗ್ತಿರೋದ್ ನಿಜ, ಆದ್ರೆ ರಾಹುಲ್ ಜೊತೆ ಅಲ್ಲ.
ಮತ್ತೆ ಯಾರ ಜೊತೆಗೆ?
ಅದಕ್ಕೆ ಇಪ್ಪತ್ ಸಾವಿರ ಕೊಡಿ ಅಂತ ಹೇಳಿದ್ದು.
ಆ ಮೊದ್ಲು ನ್ಯೂಸ್ ಏನಂತ ಹೇಳು, ನಿನ್ ನಂಬಕ್ಕಾಗೋದಿಲ್ಲ.
ಅದು ನನ್ ಜೊತೆ.
ಲೇ ಉಡಾಪಿ ನನ್ನ ಮಗನೇ, ಸುಳ್ಳು ಹೇಳಕ್ಕೂ ಒಂದು ಲಿಮಿಟ್ ಐತಿ, ಅದು ಇಲ್ಲಿಗೆ ಮುಗೀತ್ ನೋಡು. ನೀ ಇನ್ನೇನಾದ್ರೂ ಒಂದು ಮಾತು ಮಾತಾಡಿದಂತಂದ್ರೆ ಸೆಕ್ಯೂರಿಟಿ ಅವ್ರು ಕರೆದು ಒದ್ದು ಹೊರಗೆ ಹಾಕ್ತೀನಿ. ಗೆಡ್ಲಾಸ್ ಗೆಡ್ಲಾಸ್ ಆಯ್ಸೆ.
ಸರ್, ನಾನೇನಾದ್ರೂ ನಿಮ್ಗೆ ಸುಳ್ಳು ಹೇಳ್ತೀನಿ ಅಂತ ಅನ್ಸಿದ್ರೆ ನಾನು ಇಲ್ಲಿಂದ ಓಡಿಸ್ಬಿಡಿ ಸರ್. ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಸರ್. ಹೌದು ಸರ್, ನೀವು ಅವತ್ತು ಕನ್ಯಾಕುಮಾರಿಗೆ ಹೋಗು ಅಂತ ಹೇಳಿದ ದಿನನೇ ನಾನು ಹೋಗ್ತಿದ್ದ ಬಸ್ಸಲ್ಲೇ ಪ್ರಿಯಾ ಸಿಕ್ಕಿದ್ಲು.
ಹ್ಮ್ ಕತ್ತಿ ಒಳಗೆ ದಮ್ಮ ಐತಿ ತಮ್ಮ. ಪ್ರಿಯಾ ರಾಹುಲ್ನ ಲವ್ ಮಾಡಿ ಮದ್ವೆ ಮಾಡ್ಕೋಬೇಕಂತ ಹೇಳಿ ಮನಿ ಬಿಟ್ಟು ಓಡಿ ಹೋಗ್ತಾಳೆ.
ಹ್ಮ್
ದಾರ್ಯಾಗ ಒಬ್ಬ ಹುಡುಗ ಸಿಗ್ತಾನೆ. ಆ ಹುಡುಗನ ಸಂಬಂಧ ತನ್ನ ಪ್ರೀತಿನ ಮರ್ತ ಜೀವನ ಏನು ಅಂತ ಅವನ ಅಂತ ತಿಳ್ಕೊತಾಳೆ. ಎಸ್, ವೆರಿ ಗುಡ್, ಮಾರ್ವೆಲಸ್. ಏ ನೀವೊಂದ್ ಕೆಲಸ ಮಾಡು, ಇದನ್ನೆಲ್ಲ ಡಿಟೇಲ್ ಆಗಿ ಕತ್ತಿ ತರ ಬರ್ಕೊಡು. ನಿನಗೆ ಇಪ್ಪತ್ ಸಾವಿರ ಯಾಕು, ಇನ್ನೂ ಜಾಸ್ತಿನ ಕೊಡ್ತೀನಿ.
Thank you very much sir.
ಆ ಎಂತ ನ್ಯೂಸ್ ತಂದಿಯೋ ಬಾಬಾ, ಕೂತ್ಕೋ.
Thank you sir.
ಹ್ಮ್ ಹ್ಮ್ ನೀನಾ?
ಯಾ,
ಬಾಲು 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 ಬಾಲು
ಎಲ್ಲಿ ಬಾಲು? ಅವನ್ ಕೆಲ್ಸ ಆಯ್ತು, ಅವ್ನ್ ಹೋದ.
ಕೆಲ್ಸನಾ?
ಹ್ಮ್, ಅವ್ನ್ ಇಷ್ಟು ದಿನ ಯಾಕ್ ನಿಮ್ ಜೊತೆ ಇದ್ದ ಅನ್ಕೊಂಡ್ರಿ? ಟೆನ್ ಲ್ಯಾಕ್ಸ್ಗೋಸ್ಕರ. ನೀವ್ ಇಲ್ಲಿರೋ ಇನ್ಫಾರ್ಮೇಶನ್ ನಿಮ್ಮ ಅಪ್ಪನ್ ಕೊಡೋಕೋಸ್ಕರ ಓಡೋಡಿ ಹೋದ.
ಹಾ,
ಸಿಸ್ಟರ್, ಅವ್ನ್ ಭಾರಿ ದೊಡ್ಡ ಫ್ರಾಡು. ನನಗ್ ಫಿಫ್ಟಿ ಪರ್ಸೆಂಟ್ ಪಾರ್ಟ್ನರ್ಶಿಪ್ ಕೊಡ್ತೀನಿ ಅಂತ ಕಾಳ ಹಾಕಿ ಮೋಸ ಮಾಡ್ದ ಆ ಬಾಲು.
ಹ್ಮ್. ಇಲ್ಲ, ನೀನ್ ಸುಳ್ಳು ಹೇಳ್ತಾ ಇದ್ಯಾ?
ಹಾ, ಹಿಂಗೆ ಹಿಂಗೆ ಅವನೆಲ್ರೂ ನಂಬ್ಸೋದು. ನನ್ನ ಹಿಂಗೆ ನಂಬಿಸ್ಬಿಟ್ಟ. ಆದ್ರೆ ಅವ್ನ್ ಕೊಟ್ಟಿದ್ ಏನು? ಎರಡು ವೈಟು, ಆ ಗ್ಯಾಪಲ್ಲಿ ಒಂದ್ ರೆಡ್. ಆ ನಿಮ್ಗೆ ಇನ್ನ ನನ್ ಮೇಲೆ ಡೌಟ್ ಇದ್ರೆ
ಬಾಲು ಬಾಲು ಹ್ಮ್ ಹ್ಮ್
ಅಂತ ಹುಡುಕ್ ನೋಡಿ. ಹ್ಮ್ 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 ವೇಸ್ಟ್ ಸಿಸ್ಟರ್, ಹುಡ್ಕದ್ ವೇಸ್ಟ್.
ಹ್ಮ್
ಅವ್ನು ಹೊರಟೋದ. ಹೌದು ಸಿಸ್ಟರ್, ಅಂತ ಫ್ರಾಡ್ನ ನಂಬದ್ ಬದ್ಲು ನನ್ನಂತ ಒಳ್ಳೆ ಬಿಗ್ ಬ್ರದರ್ ಮಾತ್ ಕೇಳಿ ನೋಡಿ. ನಾವು ಕಳ್ತನ ಮಾಡೋದು ನಮ್ ಹೊಟ್ಟೆ ಪಾಡ್ಗೋಸ್ಕರ, ಆದ್ರೆ ಅವನು ನಂಬಿಸಿ ಕುತ್ತಿಗೆನೆ ಕುಯ್ದು ಬಿಡ್ತಾನೆ. ನಾನೊಂದ್ ಒಳ್ಳೆ ಸಜೆಷನ್ ಹೇಳ, ಸೀದಾ ನಿಮ್ ಫಾದರ್ ಜೊತೆ ಹೊರಟೋಗಿ. ಹ್ಮ್, ತುಂಬಾ ಒಳ್ಳೇದು.
<laughs> ವಾ, ಸೂಪರ್, ಮಾರ್ವಲೆಸ್. ಏ, ಎಷ್ಟು ಚಲೋ ಬರ್ದಿಯಲ್ಲೋ ತಮ್ಮ ನೀ. ನೀ ಹಿಂಗ ಬರ್ಕೊಂತಿದ್ರೆ ಮುಂದೆ ದೊಡ್ಡ ರೈಟರ್ ಆಗ್ತಿ ನೋಡು. ನೋಡು, ನಿನ್ನ ಮದ್ವೆ ಹನಿಮೂನ ಎಲ್ಲ ಮುಗಿಸ್ಕೊಂಡು ಬಾ, ನಾ ನಿನಗೊಂದ್ ಪ್ರಮೋಷನ್ ಕೊಡ್ತೀನಿ. ಆಹಾ,
ಸರ್, ಪ್ರಿಯಾ ಒಬ್ಳೆ ಕಾಯ್ತಾ ಇರ್ತಾಳೆ, ನಂಗೆ ದುಡ್ಡು ಕೊಟ್ರೆ ನಾನು ಹೋಗ್ತೀನಿ.
ಅಯ್ಯಯ್ಯೋ, ನಾ ಇಲ್ಲ ಅಂತೀನೇನು? ಎಂತ ಚಲೋ ಕತ್ತಿ ಬರ್ದಿದಿ. ರೊಕ್ಕ ಹೌದಲ್ಲ, ತಗೋ ತಗೋ ಇಟ್ಕೋ, ಮಜಾ ಮಾಡ್ ಹೋಗ್. ಹಾ ಹಾ, super super, beautiful beautiful.
Thank you sir.
ಹಾ ಹಾ, ಮೊದ್ಲು ರೋಜಿಗೆ ಫೋನ್ ಮಾಡ್ತೀನಿ.
ಹಲೋ, ಸಿಕ್ಲಾ ಪ್ರಿಯಾ? ಏ ಪ್ರಿಯಾ, ಎಲ್ಲಿದೀಯಾ? ಹಾ, ಅಲ್ಲೇ ಇರು, ಎಲ್ಲೂ ಹೋಗ್ಬೇಡ, ಈಗಲೇ ಬಂದೆ. Okay okay. ಹಾ, ದೇಸಾಯಿ, ಏ ದೇಸಾಯಿ,
Sir,
ನನ್ನ ಮಗಳು ಸಿಕ್ಬಿಟ್ಲು.
good sir.
ಏ ಈಗಲೇ ಗಾಡಿ ಮಾಡು, ಈಗಲೇ ಇಮಿಡಿಯೇಟ್ ಹೋಗ್ಬೇಕು. ಹೋ ಹೋಗು.
Okay sir.
My God. Hello Rosie. ಆ no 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 ಬೇಡಮ್ಮ, ಆ ವಿಷಯನ ಪ್ರಿಂಟ್ ಮಾಡಬೇಡ. ಇಲ್ಲಿ ನನ್ನ ಕೈಲಿ ಒಂದು ಸೂಪರ್ ಸೆನ್ಸೇಷನಲ್ ನ್ಯೂಸ್ ಇದೆ, ಹೆಡ್ಲೈನ್ ಹೇಳ್ತೀನಿ ತಡಿ. ಒಂದ್ ನಿಮಿಷ ಹೋಲ್ಡ್ ಮಾಡು. ಹಲೋ,
ಸರ್, ಒಂದು ಬ್ರೇಕಿಂಗ್ ನ್ಯೂಸ್ ಸರ್.
ಏ ಯಾವ ನ್ಯೂಸು ನನಗೆ ಬೇಕಾಗಿಲ್ಲ, ನನ್ನ ಕೈಯಾಗ ಒಂದು ಬೆಸ್ಟ್ ನ್ಯೂಸ್ ಐತಿ.
ಸರ್, ಅದು
ಅದು ಅಲ್ಲ ಇದು ಅಲ್ಲ, ಗೊತ್ತಾತಿಲ್ಲ?
ಪ್ರಿಯಾ ಅವ್ರ ತಂದೆ ಜೊತೆ ವಾಪಸ್ ಹೋಗ್ತಿದ್ದಾರೆ ಸರ್.
ಆ
ಹೌದು ಸರ್, ಪ್ರಿಯಾ ಅವ್ರ ತಂದೆ ಜೊತೆ ಫೋನಲ್ಲಿ ಮಾತಾಡೋದನ್ನ ನಾನೇ ನೋಡಿದೆ ಸರ್.
ಎಲ್ಲಿ ಮಂಗ್ಯನ ಮಗನ ಬಾಲು ಚಲೋ ಹುಡ್ಗ ಅಂತ ಒಪ್ಪಿದ್ರೆ ನನಗ ತಿನ್ಸಾನಲ್ಲಪ್ಪ ಧಾರವಾಡ ಎಮ್ಮಿ ಸಗಣಿನ. ಇಪ್ಪತ್ತೈದು ಸಾವಿರ ಹೊಗೆ ಹಾಕೊಂಡಿದೆಯಲ್ಲೋ ಬಾಲು.
ಹ್ಮ್ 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 ತಡ್ಕೋ. ಹ್ಮ್ ಅಲ್ಲ ಮಾದೇಶ, ಪ್ರಿಯಾ ಅವ್ರ ಅಪ್ಪ ಹತ್ತು ಲಕ್ಷ ದುಡ್ಡು ತರ್ತೀನಿ ಅಂದ, ಇನ್ನೂ ಯಾಕೆ ಬಂದಿಲ್ಲ? ಲೋ ಮತ್ತಿ, ಸ್ವಲ್ಪ ತಾಳ್ಮೆಯಿಂದ ಇರೋ. ಹತ್ತು ಲಕ್ಷನ ಹಂಡ್ರೆಡ್ ಸಲ್ ತಂದ್ರೆ ನಿನ್ ಕೈಲಿ ಹೊರಕ್ಕಾಗಲ್ಲ, ಅದಕ್ಕೆ ಅವರು ತೌಸಂಡ್ ಸಲ್ ತರ್ತಾ ಇದಾರೆ. ಹಂಗಂತೀಯ ಮಾದೇಶ? ಬುದ್ಧಿವಂತ ಬುದ್ಧಿವಂತ. ಅಯ್ಯೋ, ಏನು ಸೌಂಡ್ ಬರ್ತಾ ಇದ್ಯಾ? ಗಾಡಿ ಬಂತ? ಎಲ್ಲಿ?
ಲೋ ಮಾದೇಶ, ಪೊಲೀಸ್ ಕಣು, ಹತ್ತು ಲಕ್ಷ ಅಲ್ಲ ಹತ್ತು ವರ್ಷ ಜೈಲು, ಓಡೋಗೋ.
ಸಾರ್ ಎಲ್ಲಿದ್ದಾರೆ?
ಅವರು ಬಾತ್ರೂಮ್ಗೆ ಹೋಗಿದ್ದಾರೆ ಸರ್.
ಬಾಲು ಹೇಳಿದ್ದು ಬರ್ದಿದ್ದು ಎಲ್ಲ ಸುಳ್ಳು ಅಂತ ಹೇಳಿ ಈ ದುಡ್ಡು ಅವ್ರು ಕೊಟ್ಬಿಡಿ.
Okay sir.
ಎಲ್ಲರೂ ನನಗ ಮೋಸ ಮಾಡ್ತಾರ, ನನ್ ದುಡ್ಡು ಅಂದ್ರೆ ಇನ್ನ ಹರಾಮ್ಗೆ ಬಿದ್ದೈತೇನು? ಯಾರ್? ಹಾ, ಈ ದುಡ್ಡು
ಸರ್, ಅದು ಬಾಲೂರು ಬಂದಿದ್ರು ಸರ್.
ಬಾಲು ಇಲ್ಲಿಗೆ ಬಂದಿದ್ದ?
ಹೌದು ಸರ್.
ಎಲ್ಲಿಗೆ ಹೋದ?
ಈಗಷ್ಟು ಹೊರಗೆ ಹೋದ್ರು ಸರ್.
ಹಾ, ಬಾಲು ಬಾಲು ಬಾಲು, ಏ ಬಾಲು, ಏ ನಿಂತ್ಕೊಳ್ಳಪ್ಪ, ಏ ಬಾಲು, ಏ what is wrong with you? ಅಲ್ಲೋ ಹೇಳ್ದೆ ಕೇಳದೆ ಹೊಂಟ್ಬಿಟ್ಟಲ್ಲಪ್ಪ.
I am sorry sir, ನಾನು ನಿಮ್ಮ ಹತ್ರ ಸುಳ್ಳು ಹೇಳ್ಬಿಟ್ಟೆ.
<laughs> ಏ ಕಳ್ಳ, ಈಗ ಹೇಳಾಕತ್ತೀಯಲ್ಲ ಇದು ಸುಳ್ಳು ನೋಡು. ನಿನ್ನ ಬಾಯಿಯಿಂದ ನೀ ಸುಳ್ಳು ಹೇಳಿರ್ಬೋದು, ಆದ್ರೆ ನಿನ್ನ ಕಣ್ಣು ಖರೆ ಹೇಳಾಕತ್ತಾವ. ಆ ಏನಾಯ್ತು ಹೇಳಪ್ಪ?
ಸುಳ್ಳು ಹೇಳಿದ್ರು ಕತೆ ಚೆನ್ನಾಗಿತ್ತಲ್ಲ ಸರ್?
<laughs> ಇವನ ಅಲ್ಲೋ, ಲೈಫ್ ಅಂದ್ರೆ ಹಿಂಗ ಇರೋದಪ್ಪ. ಹುಡುಗಿಯಾರೇನು ಬರ್ತಾವು ಹೋಗ್ತಾವು, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋಬೇಕು? ಏ ತಮ್ಮ ತಗೋ, ಇಟ್ಕೋ, ಎಂಜಾಯ್ ಮಾಡು. ಮೂಡ್ ಬಂದಾಗ ಮತ್ತಿಬ್ರು ಸೇರೋಣಂತ.
ಬೇಡ ಸರ್, ನೀವೇ ಇಟ್ಕೊಳ್ಳಿ.
ಏ ಬಾಲು, ಬಾಲು, ಏ ಬಾಲು.
ಎಲ್ಲಾ ನನ್ ಮಕ್ಳು ನನಗೆ ಮೋಸ ಮಾಡ್ಬಿಟ್ರಲ್ಲ. ಆ ಬಾಲು ನೋಡಿದ್ರೆ ಐದ್ ಲಕ್ಷ ಕೊಡ್ತೀನಿ ಅಂತ ಅವನು ಮೋಸ ಮಾಡ್ಬಿಟ್ಟ. ಚಿಕ್ಕ ಪುಟ್ಟ ಕಳ್ತನ ಬೇಡ, ಎಲ್ಲ ದೊಡ್ಡ ಕಳ್ತನ ಮಾಡ್ಬಿಡಣ. ಈ ಗಾಡಿನೇ ಹೊಡಿಯಕ್ ಟ್ರೈ ಮಾಡೋಣ. ಆ ಆ ಸರ್ ಸರ್ ಅಯ್ಯೋ ಸರ್, ಇನ್ನ ಬರೀ ಪ್ಲಾನ್ ಮಾಡ್ತಾ ಇದೆ ಸರ್, ಇನ್ನ ಕಳ್ತನ ಮಾಡಿಲ್ಲ ಸರ್. ಸರ್ ದಯವಿಟ್ಟು ನನ್ನ ಬಿಟ್ಬಿಡಿ ಸರ್, ಪ್ಲೀಸ್ ಸರ್.
ನಡಿಯೋ
ಸರ್ ದಯವಿಟ್ಟು ನನ್ನ ಅರ್ಥ ಮಾಡ್ಕೊಳ್ಳಿ, ಬಿಟ್ಬಿಡಿ ಸರ್.
ನಡಿಯೋ
ಸರ್ ಇನ್ನೊಂದ್ಸಲ ಕಳ್ತನ ಮಾಡಲ್ಲ ಸರ್.
ನಡಿಯೋ, ಹ್ಮ್ ಸುಟ್ಟು ಬಿಡ್ತೀನಿ, ನಡಿಯೋ ನಡಿ
ಸರ್ ಏನಾದ್ರು ನಿಮ್ಗೆ ಸಮಥಿಂಗ್ ಕೊಡ್ತೀನಿ, ಬಿಟ್ಬಿಡಿ ಸರ್. ಅಯ್ಯೋ ಸುಡೋ ವಿಚಾರ ಎಲ್ಲ ಯಾಕೆ ಸರ್? ದಯವಿಟ್ಟು ಸರ್, ನಾನು ಅಂತ ದೊಡ್ಡ ಕಳ್ಳ ಅಲ್ಲ ಸರ್.
ನಡಿಯೋ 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 ಗಾಡಿ ನಿಲ್ಸು, ಹಿಡಿಯೋಣ.
ಸರ್ ನನಗೆ ಜೈಲು ಊಟ ಅಂದ್ರೆ ಆಗಲ್ಲ ಸರ್. ಸರ್ ದಯವಿಟ್ಟು ಸರ್ ನನ್ನ ಮಾತು ಕೇಳಿ sir, please sir. Sir please sir, ನನ್ನ ಮಾತು ಕೇಳಿ ಸರ್, ಅರ್ಥ ಮಾಡ್ಕೊಳ್ಳಿ ಸರ್.
ನಡಿಯೋ
ಸರ್ ನೀವು ಒಳ್ಳೆಯವ್ರ ತರ, ಡೀಸೆಂಟ್ ಅವ್ರ ತರ ಕಾಣಿಸ್ ಹುಚ್ಚನ?
ನಡಿಯೋ.
ಅರೆ ಅಯ್ಯೋ, ಈ ಹುಚ್ಚ ಕಾಕಿ ಬಟ್ಟೆ ಹಾಕೊಂಡಿದ್ ನೋಡ್, ನನ್ ಪೊಲೀಸು ಅಂತ ಎದ್ರಕೊಂಬಿಟ್ಟೆ. ಅಯ್ಯೋ, ಏನಯ್ಯ ಇದು, ಈ ಕಾಲದಲ್ಲಿ ಯಾರನ್ನ ನಂಬೋದು ಯಾರನ್ನ ಬಿಡೋದು? ಈ ಜಾಗನೇ ಬೇಡ ನಮ್ಗೆ, ಓಡೋಗ್ಬಿಡೋಣ.
ಡೈನಿಂಗ್ ಟೇಬಲ್ ಮೇಲೆ ಕಡ್ಲೆಕಾಯ ಯಾರಿಟ್ಟಿದ್ದು? ಏಯ್ you bloody idiots, ಬನ್ನಿ ಇಲ್ಲಿ.
ನಾನೇ ಡ್ಯಾಡಿ.
ನೀನಾ? Good, very good. ಕಡ್ಲೆಕಾಯಿ ಆರೋಗ್ಯಕ್ಕೆ ಬಹಳ ಒಳ್ಳೇದು. ಬಡವರು ಬಾದಾಮಿ ಅಂತಾರೆ. ಹ್ಮ್
ಏನ್ ಕಡ್ಲೆಕಾಯಿ ಈ ಅಂತೀರಾ ರೇ? ಬಡವರು ಬಾದಾಮಿ ಇದು.
ಹ್ಮ್ ಚೆನ್ನಾಗಿದೆ. <laughs> ಪ್ರಿಯಾ, ಹ್ಮ್ ಪ್ರಿಯಾ, ಏನಾಯ್ತಮ್ಮ? ಹ್ಮ್ ಈ ಮನೆಯಿಂದ ಹೋಗುವಾಗ ತುಂಟು ತರಲೆ ಮಾಡೋ ಹುಡುಗಿ ಆಗಿದ್ದೆ, ವಾಪಸ್ ಬರೋ ಅಷ್ಟರಲ್ಲಿ ಜವಾಬ್ದಾರಿ ಬಂದ್ರು ಹೆಣ್ಣು ತರ ಆಗಿದ್ಯಾ? ಏನಾಯ್ತು ಹೇಳು.
ಡ್ಯಾಡಿ, ಅದು ನಾನು
ಹ್ಮ್ ಹ್ಮ್ ಏನಾಯ್ತು ಹೇಳು.
ಒಬ್ಬನ್ನ ಪ್ರೀತಿಸ್ತಿದ್ದೀನಿ.
ಪ್ರೀತಿ? You mean love?
Hmm hmm
That's good, that's great news. ನೀನ್ ರಾಹುಲ್ನ ಬಿಟ್ಟು ಒಬ್ಬ ಮಾಮೂಲಿ ಕೂಲಿ ಲವ್ ಮಾಡಿದ್ರು ಓಕೆ. ಯಾರು ಅಂತ ಹೇಳು. Come on, tell me, tell me.
Balu ಅಂತ.
ಹಾ
ನಾ ಇಷ್ಟ ದಿನ ಜರ್ನಿಲಿ ಅವನ ಜೊತೆನೇ ಇದ್ದಿದ್ದು.
ಹಾ
I really like him a lot daddy.
Really?
Hmm
ಈಗಲೇ ಈಗಲೇ ಕರ್ಕೊಂಡ್ಬರ್ತೀನಿ.
ಬೇಕಾಗಿಲ್ಲ,
ಬೇಕಾಗಿಲ್ಲ? ಯಾಕೆ?
ಬೇಕಾಗಿಲ್ಲ ಡ್ಯಾಡಿ.
Why why?
ಅವನ್ ತುಂಬಾ ಪೆಕ್ಯುಲಿಯರ್ ಕ್ಯಾರೆಕ್ಟರ್ ಡ್ಯಾಡಿ. ಯಾವಾಗ್ಲೂ ನನ್ ಬೈತಿದ್ದ, ನಿಮ್ಮನ್ನೂ ಬೈತಿದ್ದ.
Correct correct. ಅವನು ಬೈಯೋರೆ, ಬದುಕೋದಕ್ಕೆ ಹೇಳೋದು. ನೈಸಾಗಿ ಹೇಳೋರಲ್ಲ ಹಳ್ಳಕ್ಕೆ ನುಗ್ತಾರೆ. ಅವನೊಬ್ಬ ಜೆನ್ಯೂನ್ ಪರ್ಸನ್. ಯಾರವನು ಯಾರವನು ಎಲ್ಲಿದ್ದಾರೆ ಹೇಳು. ಹಾ, come on come on tell me.
No use daddy. ನಾನೇನೋ ಅವ್ನ್ ಲೈಕ್ ಮಾಡ್ದೆ, ಆದ್ರೆ ಅವನು ಬರೀ ನಮ್ ದುಡ್ಡು ಮಾತ್ರ ಲೈಕ್ ಮಾಡ್ದ.
ಹಾ ಛೇ, ಅವನು ರಾಹುಲ್ ತರನೇನಾ? ಅವನಾದ್ರೂ ಒಳ್ಳೆಯವನಾಗಿದ್ರೆ ನಿನ್ ಮದುವೆ ಅವನ ಜೊತೆನೆ ಮಾಡ್ಬಿಡ್ತಾ ಇದ್ದೆ. ಏನ್ ಮಾಡೋದು, ಎಲ್ಲ ಅರೇಂಜ್ಮೆಂಟ್ಸು ಆಗ್ಬಿಟ್ಟಿದೆ. ಟಿವಿಲಿ ಪ್ರೆಸ್ ಅಲ್ಲಿ ಎಲ್ಲಾ ಕಡೆ ಅನೌನ್ಸ್ ಆಗ್ಬಿಟ್ಟಿದೆ. ನೀನ್ ಬೇರೆ ಹೂ ಅಂತ ಹೇಳಿದೀಯಾ. ನೀನ್ ಮತ್ತೆ ಮನಸ್ಸು ಬದಲಾಯಿಸ್ಬೇಡ.
ಹ್ಮ್
It's okay, ಎಲ್ಲ ನನ್ನ ಕರ್ಮ.
Hello
Hello, Anantharao ಅವರು ಮಾತಾಡ್ತಿರೋದು?
yes speaking.
ನಾನು ಬಾಲು ಅಂತ, ದುಡ್ಡಿನ ವಿಷಯ ಮಾತಾಡ್ಬೇಕಿತ್ತು,
ಯಾವ ದುಡ್ಡು?
ನಿಮ್ಮ ಮಗಳಿಗೆ ಸಂಬಂಧಪಟ್ಟಿದ್ದು.
ಓ, ಒಂದ್ ಕೆಲಸ ಮಾಡು, ಮನೆಗೆ ಬಾ, ಕೊಡ್ತೀನಿ.
ಬರ್ತೀನಿ.
ಹ್ಮ್ ಸೊ ನೀನೇನಾ ಬಾಲು?
ಹ್ಮ್, ಹೌದು.
ಪ್ರಿಯಾ ನಿನ್ ಬಗ್ಗೆ ತುಂಬಾ ಹೇಳ್ತಾ ಇದ್ಲು.
ಹೇಳ್ದೆ ಏನೇನ್ ಮಾಡ್ತಾಳೆ, ಒಂದು thanks ಕೂಡ ಹೇಳೋ ಯೋಗ್ಯತೆ ಇಲ್ಲ ಅವಳಿಗೆ.
ಅಲ್ಲ, ನಿನ್ ಬಗ್ಗೆ ಅವಳಿಗೆ ಒಳ್ಳೆ ಅಭಿಪ್ರಾಯ.
ಅದನ್ನೆಲ್ಲ ಕೇಳೋಕ್ ನಂಗೆ ಟೈಮ್ ಇಲ್ಲ. ನಾನು ದುಡ್ಡು ಕೊಟ್ರೆ ನಾನು ಹೋಗ್ತೇನೆ.
ಆಯ್ತು, ಕೊಡ್ತೀನಿ, ತಗೋ.
ನನಗೆ ಬೇಕಾಗಿರೋದು ಇಷ್ಟಲ್ಲ, ಇಷ್ಟು.
ಪ್ಲೇಟ್ ಪ್ಲೇಟ್ ಇಡ್ಲಿ ವಡೆ ಹತ್ತು ರೂಪಾಯಿ, ಟೂತ್ ಬ್ರಷ್ ಹದಿನೈದು ರೂಪಾಯಿ, ಲಾಡ್ಜ್ ಬಿಲ್ಲು ಐನೂರೈವತ್ತು, ರಾತ್ರಿ ಊಟ ಮೂವತ್ತೈದು, ಕಡ್ಲೆ ಕಡ್ಲೆಕಾಯಿ
ನಲ್ವತ್ತು ರೂಪಾಯಿ.
ಕಾಫಿ ತಿಂಡಿ ಹದಿನೆಂಟು ರೂಪಾಯಿ, ವಾಚ್ ಮಾರಿದ್ದು ಐನೂರು ರೂಪಾಯಿ, ಮೊಬೈಲ್ ಮಾರಿದ್ದು ಸಾವಿರದ ಎಂಟುನೂರ ಐವತ್ತು. ಹ್ಮ್ ಅಂದ್ರೆ ನಿನಗೆ two thousand nine ninety one ಕೊಡ್ಬೇಕು.
ಈ ಥರ ಜರ್ನಿಲಿ ತುಂಬಾ ಖರ್ಚಾಗುತ್ತೆ, ನಾನು ನೋಡ್ಕೊಂಡು ಖರ್ಚು ಮಾಡಿದ್ದೀನಿ.
ಹಾಗಾದ್ರೆ ಹತ್ತು ಲಕ್ಷ ಬೇಡವಾ ನಿಂಗೆ?
ನನಗಿಷ್ಟು ಸಾಕು ಕೊಡಿ.
ಆಯ್ತು, ಕೊಡ್ತೀನಿ, ತಗೋ. ಮೂರ್ ಸಾವಿರ ರೂಪಾಯಿ ಇದೆ.
ನನ್ಗೆ ಯಾರು ಋಣನೂ ಬೇಡ.
ಬಾಲು, ಒಂದ್ ನಿಮಿಷ. ನನ್ ಮಗಳನ್ನ ಪ್ರೀತಿಸ್ತಾ ಇದೀಯಾ?
ಅವಳಿಗೆ ಬುದ್ಧಿ ಸರಿ ಇಲ್ಲ, ಅದ್ ಹೇಗೆ ಬೆಳೆಸಿದಿರೋ.
ಅಯ್ಯೋ, ನೀನ್ ಅವಳನ್ನ ಪ್ರೀತಿಸ್ತಾ ಇದೀಯಾ?
ಅವಳ ಅವನ ಜೊತೆ ಎಷ್ಟು ದಿನ ಸಂಸಾರ ಮಾಡ್ತಾಳೋ ನೋಡೋಣ.
ಅದೆಲ್ಲ ಬೇಡ, ನೀನ್ ಅವಳನ್ನ ಪ್ರೀತಿಸ್ತಾ ಇದೀಯಾ?
ಹೌದು, ಯಾಕೆಂದ್ರೆ ನನಗೂ ಸರಿ ಇಲ್ಲ.
ನಿನ್ ದುಡ್ಡು ಸಿಕ್ತಾ? ಹ್ಮ್ ಆ, ಇಂಥ ಮದ್ವೆ ನೀ ಮತ್ತೆ ಲೈಫಲ್ಲಿ ನೋಡಲ್ಲ. ಇದ್ದು ಊಟ ಮಾಡ್ಕೊಂಡು ಹೋಗು.
ನನಗೆ ಪುಕ್ಸಟೆ ಊಟ ತಿಂದು ದೊಂಬರಾಟ ನೋಡೋ ಅಭ್ಯಾಸ ಇಲ್ಲ.
Priya, ನಾನ್ ಬಾಲು ಹತ್ರ ಮಾತಾಡ್ದೆ.
ಡ್ಯಾಡಿ, ನನಗೊಂದ್ ಬಗ್ಗೆ ಏನು ಕೇಳಕ್ ಇಷ್ಟ ಇಲ್ಲ.
ಅಲ್ಲಮ್ಮ, ಇವಳನ್ನ ಹೇಗಯ್ಯ ಕನ್ವಿನ್ಸ್ ಮಾಡೋದು? Priya,
Thank you. Come, let's go.
Priya, ನಿನ್ ಹತ್ರ ಸ್ವಲ್ಪ ಮಾತಾಡ್ಬೇಕು.
ಹ್ಮ್, ಏನ್ ಡ್ಯಾಡಿ?
ಆ ಬಾಲು ನಿನ್ನ
ಅವನ್ ಬಗ್ಗೆ ನಂಗೇನು ಹೇಳ್ಬೇಡಿ
ಅಲ್ಲಮ್ಮ, ಆ ಬಾಲು ನಿನ್ನ Priya, ಓ ಹುಡುಗಿ ಪೂರ್ತಿ ಹೇಳಕ್ಕೆ ಬಿಡ್ತಾ ಇಲ್ಲ.
Daddy, please leave me.
ಓ ಪ್ರಿಯಾ,
ಆ ಮಾಮು, ಈ ಸೈಜ್ ಅವಳಿಗೆ ಆಗ್ಬೋದಾ?
ಎಲ್ಲ ಸೈಜು ಆಗತ್ತೆ.
ಆ?
ಇವ್ರೇ, ನಾವು ಬಂದಿರೋದು ಮದ್ವೆ ಮನೆಗೆ, ಸ್ಮಶಾನಕ್ಕೆಲ್ಲ. ಸ್ವಲ್ಪ ನಗ್ನಗ್ತಾ ಇರಿ.
ಮಾಮು, ನಾನ್ ಸಿಕ್ಸ್ ಅಂತ ಹೇಳ್ತಾ ಇದೆ.
ಸೆಂಟಲ್ಲ, ಸೆನ್ಸ್.
ಅದೇ ನಮ್ ಮೇಡಮ್ಗೆ ಮೂಡೇ ಇಲ್ಲ, ಮದ್ವೆ ಆಗತ್ತೋ ಆಗಲ್ವೋ?
ನನ್ಗೆ ಅನುಮಾನನೇ ಇಲ್ಲ.
ಆ?
ಯಾಕೆ? ಮದ್ವೆ ಆದ್ರೆ ಆಗತ್ತೆ, ಇಲ್ಲದ್ರೆ ಇಲ್ಲ.
ಓಂ ವಿಘ್ನೇಶಾಯ ಸ್ವಾಹ. ಮಹಾಗಣಾಧಿಪತಯೇ ಸ್ವಾಹ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ
ಯಾಕೋ
ಪ್ರಿಯಾ ಇನ್ನೂ ಬಂದಿಲ್ಲ,
ಕವೀನಾಮುಪಮಶ್ರವಸ್ತಮಂ.
ಏ ತಲೆ ಹರಟೆ ಪೂಜೆ ಮಾಡ
ಅದಕ್ಕೆ ನೋಡ್ತೀನಿ.
ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ
ಬರ್ತಾಳೆ.
ಬರ್ತಾಳಲ್ಲ?
ಮಾತು ಹೆಚ್ಚಿಗೆ ಆಡ್ಬೇಡ್ವೋ, ಸುಮ್ನೆ ಪೂಜೆ ಮಾಡೋ.
ಆನಶೃಣ್ವನ್ನೋತಿಭಿಃ ಸೇದಸಾದನಂ.
ನೋಡು, ಪ್ರಿಯ ಬರಲ್ಲ ಅಂತ ಎಷ್ಟು ಒದ್ದಾಡ್ತಿದ್ದಾನೆ.
ಶ್ರೀಮಹಾಗಣಾಧಿಪತಯೇ ಜಾತಶ್ರಿಯ ಆನಿರ್ಯಾಯ ಶ್ರಿಯಂ ವಯೋ ದೇವತೃಭ್ಯೋ ದದ.
ಹ್ಮ್ ಲೇ ಸರಿಯ ಮಾಡೋ ಪೂಜೆನಾ?
ಪ್ರಿಯಾ, ಇದೊಂದ್ಸಲ ನನ್ ಮಾತು ಕೇಳು, ಆಮೇಲೆ ನಿನ್ ಇಷ್ಟ ಬಂದಾಗ ಮಾಡು. ನೀನ್ ತಿಳ್ಕೊಂಡ ಹಾಗೆ ಬಾಲು ದುಡ್ಡಿಗೆ ಆಸೆ ಪಡೋ ವ್ಯಕ್ತಿ ಅಲ್ಲ. ಅವನು ಇಲ್ಲಿಗೆ ಬಂದಿದ್ದು ಹತ್ತು ಲಕ್ಷ ಕೇಳಕ್ಕಲ್ಲ, ನಿನಗ್ ಖರ್ಚು ಮಾಡಿ ದುಡ್ಡನ್ನು ವಾಪಸ್ ಕೇಳೋದಕ್ಕೆ. ಅವನು ತುಂಬಾ ಒಳ್ಳೆಯವನು ಪ್ರಿಯಾ, ನಿನ್ನನ್ನು ತುಂಬಾ ಪ್ರೀತಿಸ್ತಾ ಇದ್ದಾನೆ. ದಯವಿಟ್ಟು ನನ್ನ ಮಾತು ಕೇಳು. ಪ್ರಪಂಚದಲ್ಲಿ ಯಾವ ತಂದೆಯೂ ಮದುವೆ ದಿವಸ ಮಗಳನ್ನು ಓಡೋಗು ಅಂತ ಹೇಳೋದಿಲ್ಲ, ಆದ್ರೆ ನಾನು ಹೇಳ್ತಾ ಇದ್ದೀನಿ, ಈ ಇಡಿಯಟ್ನ ಬಿಟ್ಟು ಬಾಲು ಜೊತೆ ಓಡೋಗು ಪ್ರಿಯಾ, <laughs> ಓಡ್ ಹೋಗು, ಓಡ್ ಹೋಗು, ಪ್ಲೀಸ್ ಪ್ಲೀಸ್ ಓಡೋಗು.
ವಿಘ್ನೇಶಾಯ ಸ್ವಾಹ.
ಹ್ಮ್ ಪ್ರಿಯಾ,
ಮಹಾಗಣಾಧಿಪತಯೇ ಸ್ವಾಹ. ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ. ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ. ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶುಭಾಭ್ಯಾಂ ಶುಭೇ ಶೋಭನೆ ಮುಹೂರ್ತೆ ಬ್ರಹ್ಮಣಃ ದ್ವಿತೀಯಪ್ರಹರಾರ್ಧೇ ಶ್ವೇತವರಾಹಕಲ್ಪೇ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೇ ಭರತವರ್ಷೇ ಭರತಖಂಡೇ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನಾಸ್ಯ ಪ್ರಭವಾದಿ ಶ್ರೀಸಂವತ್ಸರಾಣಾಂ मध्ये ಶ್ರೀಮತೋ ಶ್ರೀ ಸರ್ವಜಿತ್ನಾಮ ಸಂವತ್ಸರೇ ಉತ್ತರಾಯಣೇ ವೈಶಾಖಮಾಸೇ ಶುಕ್ಲಪಕ್ಷೇ ದಶಮ್ಯಾಯಾಂ ಶುಭತಿಥೌ ವಾಸರಃ ವಾಸರಸ್ತು ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಬಹುದಜ್ಞಯಾ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ವೈವಾಹಿಕ ಮಹೋತ್ಸವ ಸುಮುಹೂರ್ತೋಸ್ತು.
ಪ್ರಿಯಾ ಏನಿದು? ಹ್ಮ್, ಕಮಾನ್. ಕರ್ಮ, ಹೋಗಿ ಹೋಗಿ ಇವನ್ನ.
ಓಂ ಭಗವತೋ ಬಲೇನ ಭಗವತೋ ವೀರ್ಯೇಣ ಭಗವತಸ್ತೇಜಸಾ ಭವತಾನುಗೃಹ್ಯಾತು.
ಪ್ರಿಯಾ, ಇವನ್ ಜೊತೆ ಕಮಾನ್, ಗೆಟ್ ಅಪ್.
ಏನಾಯ್ತು ಪ್ರಿಯಾ?
ನಂಗೆ ಈ ಮದ್ವೆ ಇಷ್ಟ ಇಲ್ಲ.
ಪ್ರಿಯಾ, ಪ್ರಿಯಾ,
ಓಡು ಮಗಳೇ, ಓಡು ಓಡು, ಕಮಾನ್ ರನ್, ಓಡು ಮಗಳೇ.
Thank you daddy.
Priya ನಿಲ್ಲು. ಅಂಕಲ್ ಯಾಕೆ ಓಡ್ತೀಯಾಳೆ?
ಅವಳಿಗೆ ಮೊದಲಿಂದ ಓಡಕಾಯಿಲ್ಲ, ಓಡ್ತಾ ಇದ್ದಾಳೆ.
ಅಂಕಲ್ ಬಿಡಿ ನನ್ನ. ಪ್ರಿಯಾ ಬಿಡಿ.
ಪ್ರಿಯಾ ಓಡು, ಕಮಾನ್ ರನ್.
Priya, Priya ನಿಂತ್ಕೋ, ಓಡ್ಬೇಡ. Priya please, uncle please leave me, ಬಿಡಿ ನನ್ನ. ಅಂಕಲ್ ಪ್ರಿಯಾ ನಿಂತ್ಕೋ, ಓಡ್ಬೇಡ. ಪ್ರಿಯಾ ಪ್ಲೀಸ್ ಲಿಸನ್ ಟು ಮೀ. ಪ್ರಿಯಾ.
ನಂಗ್ ಕೊಡಲ್ವಾ ಕಡ್ಲೆಕಾಯಿ? ಹ್ಮ್ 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 ಕೋತಿ ರಾಮ.